ಹಾಯ್ ಸ್ನೇಹಿತರೆ, ಹೇಗಿದ್ದೀರಾ? ಎಲ್ಲರಿಗೂ ಗುಡ್ ಮಾರ್ನಿಂಗ್. ನೋಡಿ, ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ನೋಡಿರಿ. ನಾನು ಇವತ್ತೇನು ತೋರ್ಸಾಕತ್ತೀನಿ ನೋಡಿರಿ, ಕಬ್ಬಿನ ಟ್ಯಾಕ್ಟ್ರ ಅವರು ಪ್ಯಾಂಟ್ ಟಿಚ್ ಮಾಡಕ್ಕೆ ಕೊಟ್ಟಾರ ನೋಡಿರಿ. ಇದು ಒಂದು ಪ್ಯಾಂಟ್ ಟಿಚ್ ಮಾಡೀನ್ರೆ. ಪಾಪ ಅರ್ಜೆಂಟ್ ಐತೈತ್ರಿ ಅವ್ರದ್ದು. ಜೀವನ ಕಿಶೆ ಎಲ್ಲ ಹೊಲ್ಗೆ ಬಿಚ್ಚಿಬಿಟ್ಟಾವತ್ರಿ, ರೊಕ್ಕ ಕಳ್ಕೊಂಡಾರತ್ರೆ. ನಾನು ಅಂಗಡಿಗೆ ಬಂದು ಬಟ್ಟೆ ತೊಳ್ದು ಹಾಕಾಕತ್ತಿದ್ದೆ ರೀ, ಆಡ ಬಿಟ್ಟು ಹಾಗೆ ಬಂದ್ರಿ ಗಾಡಿ ತರ್ಬಿಸಿ. ಅವರು ಏನಂದ್ರೆ ರೀ, ಯಾವ ಊರ ಕಡೆಯವ್ರು ಅಂದ್ರೆ ರೀ, ಚಡ್ಚನ್ ಕಡೆಯವ್ರ ಹತ್ರ ಅವರು. ಕಾಕೂರಿ ನನ್ನ ಪ್ಯಾಂಟ್ ಹೊಲ್ಗೆ ಬಿಚ್ಚೈತ್ರಿ ಅಂತ ಅನ್ನತ್ರಿ ಕಾಕೂರಿ ಅನ್ನಕತ್ರೆ. ಅನ್ನಂತ ನನಗೂ ಒಂಥರ ಮನ್ಸಿಗೆ ಪಾಪ ಕರ್ಯಾಕತ್ರು. ನನ್ಗೀಗ ಆಗಂಗಿಲ್ಲ ರೀ, ಇಟ್ಟು ಹೋಗ್ರಿ, ಆದ್ರೆ ಮಧ್ಯಾಹ್ನ ಮ್ಯಾಗ ಹೊಲಿತೀನಿ ರೀ, ಬಟ್ಟೆ ತೊಳ್ದು ಹಾಕೋದೈತಿ, ನಿನ್ನೆ ಉಳ್ದವ್ರಿ ಇವತ್ತಿನೂ ಮತ್ತೆ ಬಿಸಿಲು ಆಯ್ತಂದ್ರೆ ನನ್ಗೆ ಆಗಂಗಿಲ್ಲ ರೀ ಅಂತಂದೆ ರೀ. ನಾನು ಇಲ್ಲ ಕಾಕೂರಿ, ನಿನ್ನೆ ದುಡ್ಡು ಕಳ್ಕೊಂಡೀನಿ ರೀ, ಮತ್ತು ಪ್ಯಾಂಟಿಂದ ಹೊಲ್ಗೆ ಎಲ್ಲ ಬಿಚ್ಚವ್ರಿ, ಹೊಸ ಪ್ಯಾಂಟ್ ಅದಾವೆ, ನೈಟ್ ಪ್ಯಾಂಟ್. ನಿಮ್ಮದು ದಾರಿ ನೋಡತ್ತಿದ್ದೆ ರೀ, ನೀವು ಮುಂಜಾನೆ ಇರಂಗೇ ಇಲ್ಲ ರೀ, ಅಪ್ಪಿ ಇರ್ತಾನೆ ರೀ, ಮತ್ತು ಏನು ಮಾಡೋದು ರೀ, ಅದಕ್ಕೆ ರಾತ್ರಿ ಬರ್ತೀವಿ ರೀ, ಖಾಲಿ ಮಾಡಿಕೊಂಡು ಮುಂಜಾನೆ ನಸಕ್ನ್ಯಾಗ ಹೋಗ್ತೀವಿ. ಇವತ್ತು ಒಂದು ಸ್ವಲ್ಪ ಸೌಡಾಗೈತೆ ರೀ, ಹೊಲ್ಗೆ ಹಾಕಿ ಕೊಡಿರಿ, ಹೊಸ ತೊಗೊಂಬಂದೀವಿ ರೀ ಬರೋ ಮುಂದೆ ನನಗೆ ಗೊತ್ತಾಗಿಲ್ಲ ರೀ, ಅವು ಎಲ್ಲ ಬಿಚ್ಕೊಂಡು ಬಿಟ್ಟಾರೆ ನೋಡಿರಿ. ಕಿಸೆ ಹೊಲ್ಗೆ ಹಾಕಾಕತ್ತೀನು ಬಿಚ್ಕೊಂಡವ್ರಿ. ಅತ್ತ ಎಷ್ಟು ತೊಗೋತೀರಿ ತೊಗೋರಿ ಕರೆ ರೀ, ನನ್ಗೆ ಹೊಲ್ಗೆ ಹಾಕಿ ಕೊಡಿರಿ ಎಲ್ಲ ಮತ್ತು ಇದು ಆತೈತೆ ರೀ. ಅವರು ಕಬ್ಬಿನ ಟ್ಯಾಕ್ಟ್ರ ತರ್ಬಿಸಿ ಬಂದಿದ್ರು ನೋಡಿರಿ. ರಿಕ್ವೆಸ್ಟ್ ಮಾಡ್ಕೊಳಕತ್ತಾನ, ಏನು ಹೊಲಿಬೇಕಂತ ಏನಿಲ್ಲ ರೀ. ಪಾಪ ನನಗೆ ಡ್ರೈವರ್ಗಳು ಅಂದ್ರೆ ರೀ, ಯಾರಿಗೆ ಯಾರಾದ್ರೂ ರೀ, ನಮ್ಮ ಮನ್ಯಾಗ ಯಜಮಾನ್ರು ಡ್ರೈವರ್ ಅದಾರಲ್ಲ, ಯಾರೋ ಡ್ರೈವರ್ಗಳಿಗಂದ್ರು ಅಣ್ಣ ತಮ್ಮ ಅಂಥೇಳಿ ಹಿಂಗೆ ತಿಳ್ಕೊಂಡ್ರಿ. ಏನೋ ಅವ್ರಿಗೆ ಇದು ಇದ್ರ ಮೀರಿ ರೊಕ್ಕ ಕಳ್ಕೊಳ್ಳೋದು ಹಿಂಗೆ ಎಲ್ಲರಿಗೆ ಅನಿವಾರ್ಯನೇ ಇರ್ತೈತೆ ರೀ, ಟೈಮ ಹಿಂಗೆ ಇರ್ತೈತೆ ಅನ್ನಂಗಿಲ್ಲ ರೀ. ಅದ್ರ ದಶಿಂದನ ಟೀಚ್ ಮಾಡಿ ಹೊಲ್ಗೆ ಹಾಕ ಟೀಚ್ ಮಾಡಾಕತ್ತೀನಿ ನೋಡಿರಿ. ಅವರು ಒಂದು ಪ್ಯಾಂಟಿಗೆ ಎಷ್ಟು ತೊಗೋತೀರಿ ಕಾಕೂರಿ ಅನ್ನಕತ್ರೆ, 40 ರೂಪಾಯಿ ರೀ ಅಂತಂದೆ. 40 ರೂಪಾಯಿ ಭಾಳ ಆಗ್ತೈತೆ ರೀ ಕಾಕು ಅಂದರೆ, ಮತ್ತು 30 ರೂಪಾಯಿ ಕೊಟ್ರಿ, ಒಂದೊಂದಕ್ಕೆ 30 ರೂಪಾಯಿ ರೀ, ಒಂದಕ್ಕೆ 30 ರೂಪಾಯಿ ರೀ. ನಾನು ಅವು ಭಾಳ ಇದ್ದು ರೀ ಎಲ್ಲ ಕಡೆ ರೀ, ರೆಡಿಮೇಡ್ ಪ್ಯಾಂಟ್ ರೀ, ಎಷ್ಟು ಹೊಲ್ಗೆ ರೀ ಒಟ್ಟು ಎಲ್ಲಿ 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 ಬಂದವ್ರು ಪೂರ ಎಲ್ಲ ಕಡೆ ಹೊಲ್ಗೆ ಹಾಕೋದಿತ್ತು, ಎಲ್ಲ ಕಡೆ ಬಿಚ್ಕೊಳಕತ್ತಿದ್ದು ರೀ. ನಾನು ಒಂದು ಸ್ವಲ್ಪ ಕ್ಲಿಪ್ ವಿಡಿಯೋ ಇದು ಮಾಡ್ಕೊಂಡೆ ರೀ, ಮತ್ತು ಅವ್ರ ಕೈಯಾಗ ಮೊಬೈಲ್ ಕೊಟ್ಟೆ ನೋಡಿರಿ. ವಿಡಿಯೋ ಮಾಡಾಕತ್ರಿ ಅವ್ರು. ಏನೈತೆ ರೀ, ಯಾಕೆ ವಿಡಿಯೋ ಮಾಡ್ಕೊಳಕ್ಕೆ? ನಂದು ಯೂಟ್ಯೂಬ್ ಚಾನಲ್ ಐತ್ರಿ, ಹಿಂಗೆ ಚಾನಲ್ ನಾನು ಇವಾಗ ನೀನೇ ವಿಡಿಯೋ ಮಾಡೋದಾಗಿಲ್ಲ ರೀ, ಆರಾಮ್ ತಪ್ಪಿತ್ತು, ಇವತ್ತು ಮಾಡಾಕತ್ತೀನಿ ನೋಡಿರಿ. ಅದಕ್ಕೆ ಇದು ಮಾಡಿ ಆಯ್ತು ರೀ, ನಾವು ಒಬ್ಬ ಸಬ್ಸ್ಕ್ರೈಬರ್ ಹಾಕೀವಿ ರೀ, ಎದ್ರ ಬಗ್ಗೆ ಮಾಡ್ತೀರಿ ವಿಡಿಯೋ ಅಂತೇಳಿ ಅಂದ್ರೆ, ಏನಾನ ಹಿಂಗೆ ಲಾಗ್ ಮಾಡ್ತೀನಿ ರೀ ಟೀಚಿಂಗ್ದು. ನಿಮ್ಮ ಮನ್ಯಾಗ ಯಾರೇ ಹೆಣ್ಮಕ್ಳು ಇದ್ರಂದ್ರೆ, ಅಕ್ಕಗಳು ಆಂಟಿಗಳು ಯಾರು ಇದ್ರಂದ್ರೆ ಅವ್ರಿಗೆ ಶೇರ್ ಮಾಡಪ್ಪ ಅಂತಂದೆ ರೀ. ನಮ್ಮ ಮನ್ಯಾಗ ಯಾರು ನಮ್ಮ ಅಕ್ಕಗಳ್ದು ಮೊಬೈಲ್ ಇಲ್ಲ ರೀ, ಮಾಮಾರ ಕಡೆ ಇರ್ತೈತೆ ರೀ ಅಂತ ಅನ್ನಕತ್ರೆ. ಗಾಡಿ ಚಾಲು ಮಾಡ್ಕೊಂಡು ಹೊಂಟ್ರು ನೋಡಿರಿ ಅವರು. ಪ್ಯಾಂಟ್ ಹೊಲ್ದು ಕೊಟ್ಟೆ ರೀ, ಇಟ್ಟು ಖುಷಿ ಆದ್ರಿ ಪಾಪ ಅವ ಅಪ್ಪಿ ರೀ.
15,000 ರೂಪಾಯಿ ಆತು ರೀ. ಮತ್ತು 15,000 ರೂಪಾಯಿ ಇದು ಐತ್ರಿ ಕಾಕುರಿ ನಮ್ಗೆ ಪಗಾರ. ಮತ್ತು ಲಗಾಣಿ ಕೊಡಂಗಿಲ್ಲನಪ್ಪ ಅಂತಂದೆ ರೀ. ಕೊಡ್ತಾರೆ ಕಾಕು, 500 ರೂಪಾಯಿ ಲಗಾಣಿ ಕೊಡ್ತಾರೆ ರೀ, 15,000 ರೂಪಾಯಿ ತಿಂಗಳ ಪೇಮೆಂಟ್ ರೀ. ನಾವು ಚಡ್ಚನ್ದವ್ರು ರೀ. ಇಲ್ಲಿ ದೇವ್ರಿಗೆ ಅನ್ನೋರ್ಕ ನಮ್ದು ಗ್ಯಾಂಗ್ ಬಂದೈತೆ ರೀ, ಬೀಡ್ ಜಿಲ್ಲಾದ ಗ್ಯಾಂಗ. ಕಬ್ಬು ಕಡಿಯಾಕೆ ಬಂದಿದ್ದೀವಿ ರೀ. ಅದಕ್ಕೆ ಅಂತ ಅನ್ನಕತ್ರೆ 15,000 ರೂಪಾಯಿ ಪಗಾರ ರೀ. ದಿನ ತಿಂಗಳಿಗೆ 15,000 ರೂಪಾಯಿ ಪಗಾರ ರೀ. ಮತ್ತು ದಿನ 500 ರೂಪಾಯಿ ಎಂಟ್ರಿ ಅಂದ್ರೆ ನೋಡಿರಿ ಎಷ್ಟು ಆಗ್ತೈತೆ ರೀ. ಡ್ರೈವರ್ಗಳು ಅಷ್ಟು ಕಷ್ಟಪಡ್ತಾರೆ ರೀ ಅವರು. ಅದು ಹೊಲ್ಸ್ಕೊಂಡು ಹೋದ್ರಿ, ಬಟ್ಟೆ ತೊಳ್ದು ಹಾಕಿದೆ, ಹಾಕಿ ಊಟ ಮಾಡ್ಬೇಕಂದೆ ರೀ. ಊಟ ಮಾಡಬೇಕು. ಲೈವ್ ಬಂದಿದ್ದೆ ರೀ, 1 ಗಂಟೆ ಆಯ್ತು ರೀ ಟೈಮ. ಲೈವ್ ಮಾಡಾಕತ್ತಿದ್ದೆ ರೀ. ಅವಾಗನ ಇದು ಹಂಗೆ ಗಾಡಿ ಬತ್ತು ನೋಡಿರಿ. ಬಿಜಾಪುರದ್ದು ಕುರ್ಕುರಿ ಮತ್ತು ಸ್ವೀಟ್ ಐಟಮ ತೊಗೊಂಡು ಬರ್ತಾರೆ ಬಿಜಾಪುರದವರು ಮಂಗಳವಾರಕ್ಕೊಮ್ಮೆ ರೀ. ಮಂಗಳವಾರ ದಿನದ ವಿಡಿಯೋ ನೋಡಿರಿ, ಮಂಗಳವಾರಕ್ಕೊಮ್ಮೆ ಬರ್ತಾರೆ. ಭಾಳ ತೊಗೊಂಡೇರಿ ಐಟಮ ನೋಡಿರಿ. ಬಿಲ್ ಎಷ್ಟಾಗೈತಿ? 4,000, 4,000ಕ್ಕೆ 19 ರೂಪಾಯಿ ಕಡಿಮೆ ಐತ್ರಿ. ಇಷ್ಟೇ ಭಾಳ ಮಾಲು ತೊಗೊಂಡೇನಿ ರೀ. ಮಾಲು ಕೊರಿ ಹೋದ ವಾರ ಇದ್ದೇ ಇದ್ದಿದ್ದಿಲ್ಲ ಅಂದ್ರೆ ಮನೆ ಒಳಗೆ ಒಂದು ಸ್ವಲ್ಪ ಪ್ರಾಬ್ಲಮ್ ಆಗೈತೆ ರೀ. ಅದಕ್ಕೆ ಮನ್ಯಾಗ ಇದ್ದೀನಿ ರೀ, ಬರೋದಾಗಲಿಲ್ಲ ರೀ ಅವತ್ತು ಮಧ್ಯಾಹ್ನ ಅಂಗಡಿಗೆ. ಫೋನ್ ಹಚ್ಚಿದ್ರಿ ಅವ್ರು, ಹಚ್ಚಿರಿ ಎಷ್ಟು ತೊಗೊಂಡೆ ನೋಡಿರಿ ಐಟಮ್ಮ. ಎಲ್ಲ ಥರ ಎರಡು ಎರಡು ಬಾಕ್ಸ್ ತೊಗೊಂಡೇನಿ ರೀ. ಜಾಮೂನ್ ಎರಡು ಬಾಕ್ಸ್ ತೊಗೊಂಡೇನಿ ರೀ. ಉಳ್ಕಾದು ಏನೈತಿ ಒಂದೊಂದು ಡಬ್ಬಿ ತೊಗೊಂಡೇನಿ ರೀ. ಭಾಳ ತೊಗೊಂಡೇನಿ ರೀ ಮಾಲು. ಭಾಳ ತೊಗೊಳಕತ್ರ ಎಲ್ಲ ಖಾಲಿ ಆಗಿಬಿಟ್ಟಿದ್ರು. ಒಂದು ವಾರ ಗಾಡಿ ಬರ್ಲಾರ ಬಟ್ಟೆಗೆ ರೆಡಿ ಕುರ್ಕುರಿ ಎಲ್ಲ ಮಾಲ್ ಐಟಮ್ ಖಾಲಿ ಆಗಿಬಿಟ್ಟಿದ್ರೆ ನೋಡಿರಿ. ಇಷ್ಟೆಲ್ಲ ತೊಗೊಂಡೇನಿ ರೀ. ಚಾಕ್ಲೇಟ್ ಪಾಕೆಟ್, ಆರು ಪ್ಯಾಕೆಟ್ ಚಾಕ್ಲೇಟ್ ರೀ. ಕಡಿಮೆ ಬೀಳ್ತಾವೆ ರೀ ನಮಗೆ. ಅಲ್ಲಿದಿಂದ ಹೊತ್ಕೊಂಬರ್ದು ಬಿಜಾಪುರದಿಂದ ಅಂದ್ರೆ ಭಾಳ ಆಗ್ತೈತೆ ರೀ, ಬಾಡ್ಗೆನೂ ಭಾಳ ಆಕತಿ, ತೊಗೊಂಬರ್ದು ಭಾಳ ಗೊತ್ತೈತೆ ರೀ. ಅದ್ರ ದಶಿಂದ ಇಲ್ಲಿ ಬಂದು ಅಂದ್ರೆ ರೀ ಚಲೋ ಆಗ್ತೈತೆ ರೀ ನಮ್ಗೆ, ಇಲ್ಲೇ ತೊಗೋತೀವಿ ರೀ. ಇವೆಲ್ಲ ತೊಗೊಂಡು ಬರ್ಬೇಕಾದ್ರೆ ಬಸ್ನ್ಯಾಗ ನಾವೇ ಕುಂಡ್ರಬೇಕು. ಕುಂಡ್ರಲಾಕ ಹತ್ಬೇಕಾದ್ರೆ ರಾಮಾಯಣ ಆಗ್ತೈತೆ ರೀ. ಮಾಲ್ ತೊಗೊಂಡು ಹತ್ಬೇಕಾದ್ರೆ ರಗಡ್ ರಾಮಾಯಣ ಐತ್ರಿ. ಹಂಗೆ ಈಗ ವ್ಯಾಪಾರ ಮಾಡೋರ್ಗಂತೂ ಭಾಳ ಸೌಕರ್ಯ ಐತ್ರಿ. ಎಲ್ಲ ಇಲ್ಲೇ ಐಟಮ್ ಬರ್ತಾವೆ ರೀ, ಏನೂ ಗೊತ್ತಿಲ್ಲ ನೋಡಿರಿ. ಹುಂಚಿಕಾಯಿ ಪ್ಯಾಕೆಟ್ ಒಂದು ತೊಗೊಂಡೇನಿ ರೀ. ಇನ್ನೂ ಒಂದು ಅರ್ಧ ಐತ್ರಿ ಮೊನ್ನೆದನ. ಈ ಚಾಕ್ಲೇಟ್ ಅಂತೂ ಮಸ್ತ್ ಇರ್ತಾವೆ ರೀ. 2 ರೂಪಾಯ್ಗೆ ಒಂದು ಕೊಡೋದ್ರಿ. ಕಲರ್ ಕಲರ ಚೊಕೊಬಾರ ಇದ್ರಗತ್ಲೆನೇ ಇರ್ತಾವೆ ರೀ. ಬಹಳ ಜಲ್ದಿನ ಖಾಲಿ ಆಗಿಬಿಡ್ತಾರೆ ಅವು. ಒಮ್ಮೊಮ್ಮೆ ಬಂದಿರ್ತಾರೆ, ಒಮ್ಮೊಮ್ಮೆ ಬಂದಿರಲ್ಲ. ಯಾವ್ಯಾವ ಕೇಳಿ ಕೇಳಿ ತೊಗೊಳಕತ್ತಿದ್ದೆ ರೀ ಲೈವ್ನು. ಅಲ್ಲಿಗೆ ಏನು ಮಾಡಿದೆ ರೀ, ಅದನ್ನು ಏನು ಮಾಡಿ ಇದು ಐಟಮ್ ತೊಗೊಳಕತ್ತೆ ರೀ. ತೊಗೊಂಡೆ ರೀ. ಹೊರಗೆಲ್ಲ ಕುರ್ಕುರೆ ಹಾಕೀನಿ ರೀ. ಇದೊಂದು ಇದು ತೊಗೊಂಡೀನಿ ನೋಡಿರಿ, ಪಾನ್ ಮಸಾಲ ರೀ. ಇನ್ನೂ ಭಾಳ ತೊಗೊಂಡು ಇರ್ತಿದ್ದು ರೀ ಅವ್ರ ಕಡೆ, ಇಲ್ರಿ ಖಾಲಿ ಆಗ್ಯಾವ್ರಿ ಅಂದ್ರೆ ಬಾಂಬು ಪಾಪಡಿ ಒಂದು ತೊಗೊಂಡೀನಿ ರೀ. ಇಷ್ಟೆಲ್ಲ ತೊಗೊಂಡೆ ರೀ ಐಟಮ. ಇಲ್ಲೇ ಬರ್ತಂದ್ರೆ ಚಲೋ ರೀ. ಎಷ್ಟು ಕುರ್ಕುರೆ ನೋಡಿರಿ ಎಷ್ಟು ರೀ. ಒಂದು ಕುರ್ಕುರೆ ಇದ್ದಿದ್ದಿಲ್ಲ ರೀ, ಎಲ್ಲ ಖಾಲಿ ಆಗಿಬಿಟ್ಟಿದ್ದು ರೀ. ಖಾಲಿ ಆಗಿದ್ದು ರೀ. ಅಂಗಡಿನ ತೆರ್ದಂಗೆ ಅನಿಸ್ತಿದ್ದಿಲ್ಲ ರೀ. ದೂರಿಂದ ನೋಡೋಣ ರೀ, ಕುರ್ಕುರೆ ಹೊರಗೆ ಹಾಕ್ರನ ಅಂಗಡಿ ಚಾಲು ಐತೆ ಅನ್ನಂಗೆ ಇದು ರೀ. ಇಲ್ಲಾಕ್ರ ಮಾಲ ಕಾಣ್ಲಿಕ್ರ ರೀ ಅಂಗಡಿನ ಚಾಲು ಇಲ್ಲತ್ತಿದ್ರಿ. ತತ್ತಿ ನೋಡಿರಿ, ಇಷ್ಟೆಲ್ಲ ತತ್ತಿ ಇದಾವೆ ರೀ. ವ್ಯಾಪಾರ ಅಂತೂ ಚಲೋ ಆಗ್ತೈತೆ ರೀ. ಈಗ ಒಂದು 4-5 ತಿಂಗಳು ರೀ ಇಷ್ಟು ಕಷ್ಟಪಟ್ಟು ಮಾಲ್ ಹಾಕಿದ್ರನ ಚಲೋ ನೋಡ್ರಿ, ಇಲ್ಲಾಕ್ರ ಮಾಲ್ ಹಾಕ್ಲಿಕ್ರೆ ವ್ಯಾಪಾರನ ಮಾಡೋದು ಕಷ್ಟ ಭಾಳ ಐತ್ರಿ. ಒಂದೊಂದು ಟೈಮ್ದಾಗ ಮಾಲಿನ ಗಾಡಿ ಬಂದಾಗ ನಾವು ಇರ್ಲಿಕ್ಕಂದ್ರನ ಭಾಳ ಇದು ಆಗ್ಬಿಡ್ತೈತೆ ನೋಡಿರಿ. ಇಷ್ಟೆಲ್ಲ ಐಟಮ್ ತೊಗೊಂಡೇನಿ ರೀ. ಈಗ ರೋಡ್ ಸೈಡ್ ವ್ಯಾಪಾರ ಮಾಡೋರಿಗಂತೂ ಏನೂ ತೊಂದ್ರೆ ಇಲ್ಲ ನೋಡಿರಿ. ಈ ವ್ಯಾಪಾರಕ್ಕೆ ಇದು ಹೋಗಂಗಿಲ್ಲ ಅನ್ನಂಗಿಲ್ಲ ರೀ, ಐಟಮ್ ಹೋಗತೈತೆ ರೀ ಯಾವಾಗಾದರೂ ರೋಡ್ ಸೈಡ್ ಅಂಗಡಿ ಇದ್ದವ್ರಿಗೆ. ಮತ್ತು ಒಳಗೆ ಒಂದು ಸ್ವಲ್ಪ ಊರಾಗಿತ್ತಂದ್ರೆ ಅವ್ರಿಗೆ ಕಿರಾಣಿ ಮಾಲ್ ಹೋಗ್ತಿರ್ತೈತೆ ರೀ. ನಮಗಂತೂ ವ್ಯಾಪಾರ ಚಲೋ ಐತ್ರಿ. ಎಲ್ಲರೂ ಕಮೆಂಟ್ ಹಾಕಾಕತ್ರಿ, ಹೆಂಗೈತ್ರಿ ನಿಮ್ಮದು ವ್ಯಾಪಾರ, ಹೆಂಗೆ ನಡ್ದೈತ್ರಿ, ಆರಾಮದಿರೇನು ಇಲ್ಲೋ ಅಂತ ಕೇಳ್ತಿದ್ರಿ. ಆರಾಮ ಅದೀನಿ ರೀ, ಸ್ವಲ್ಪ ಆರಾಮ್ನು ತಪ್ಪಾಕತ್ತೈತ್ರಿ ಪದೇ ಪದೇ. ಅದು ಏನು ತಲೆ ಕೆಡ್ಸ್ಕೊಂಗಿಲ್ಲ, ವ್ಯಾಪಾರ ಕಡೆ ಹೋಯ್ತಂದ್ರೆ ಆರಾಮ್ ಇದು ಆದಂಗೆ ಆಗ್ತೈತ್ರಿ. ಆಡ ಬಿಸ್ಲಾಗ ಕಟ್ಬಿಟ್ಟಿನಿ ರೀ ಬೋರಿನ ಅಂತ್ಯಾಕಲ್ಲೇ, ಅದಕ್ಕೂ ಮೇವು ಇಲ್ಲರಿ. ಕುರ್ಕುರಿ ನೋಡಿರಿ ಎಷ್ಟು ಥರ ತೊಗೊಂಡೀನಿ, ಇನ್ನೂ ಕಡಿಮೆ ಇನ್ನೂ ಕಡಿಮೆನ ರೀ. ಮತ್ತು ನನ್ನ ಮಗ ಏನು ಮಾಡ್ತಾನೆ ರೀ, ತೆಗೆದಿಡೋದು ಬ್ಯಾಸ್ರ ಬಂದಂಗೆ ಮಾಡ್ತಾನೆ ರೀ. ಎಷ್ಟು ಥರ ತೊಂದು ಮಮ್ಮಿದು ಇಟ್ಟೆಲ್ಲ ಸ್ವಲ್ಪ ತೊಗೋಬೇಕಿಲ್ಲ, ಮತ್ತೆ ಬರ್ತಾವಲ್ಲ ಗಾಡಿ ಹತ್ತತ್ತಾನ. ರಾತ್ರಿ ತೆಗೆದಿಡೋದಾದ್ರೆ ಮುಂಜಾನೆ ಹಾಕೋದಾದ್ರೆ ಇನ್ನೂ ಅಲ್ಲಿ ಹೊರಗಟ್ಟು ಹಾಕಿದ್ದು ಎಲ್ಲ ತೆಗೆದಿಟ್ಟು ನೀವು ಇನ್ನೂ ಮತ್ತೆ ಮ್ಯಾಗ ಕಪಾಟ್ ಮ್ಯಾಗ ತೆಗೆದಿಡ್ಬೇಕು ರೀ ಅದ್ರನ್ನೆಲ್ಲ ಅಷ್ಟು. ಬಿಲ್ ಚೀಟಿ ನೋಡ್ರಿ ಈಗ ಎಷ್ಟಾಗೈತೆ ರೀ ಬಿಲ್ಲಿನ ಚೀಟಿ. 4000 ರೂಪಾಯಿಗೆ 19 ರೂಪಾಯಿ ಕಡಿಮೆ ಐತಿ. ಈ ಸ್ವೀಟ್ ಅಂತೂ ಮಸ್ತ್ ಇರ್ತೈತೆ ರೀ ಇದು. ವೈಟ್ದು ಚಾಕ್ಲೇಟ್ ನೋಡಿರಿ, ಅವು 1 ರೂಪಾಯಿಗೆ ಒಂದು ಚಾಕ್ಲೇಟ್ ಕೊಡಿದ್ರಿ. ಚಕ್ಲಿ ತೊಗೊಂಡೇನಿ ರೀ, ವಿಕ್ಸ್ ಚಾಕ್ಲೇಟ ಭಾಳ ಥರ ತೊಗೊಂಡೀವಿ. ಟೈಮ್ ಇದು ರೀ, ಇವೇನಂತಾರೆ ಅಂದ್ರೆ ಚಿಂಗಮ್ ನೋಡಿರಿ, ಸ್ಟ್ರಾಬೆರಿ ಚಾಕ್ಲೇಟ್ ರೀ, ಬಡಂಗ್ 2 ಪ್ಯಾಕೆಟ್ ರೀ. ಇಷ್ಟೆಲ್ಲ ತೊಗೊಂಡ್ರು ಮಿರಿ ರೀ. ಇನ್ನು ಏನೈತೆ ರೀ ನಿಮ್ಮ ಅಂಗಡ್ಯಾಗ ಒಬ್ಬೊಬ್ರು ಕೇಳ್ತಾರೆ. ಕೇಳೋರ್ಗೆ ರೀ ಇದ್ರ ಕಟ್ಟನೆ ಇಟ್ಟಿರ್ತೀನಿ ರೀ, ನಾನೇನು ತೆಗೆದು ಇಡಂಗಿಲ್ಲ ರೀ ಮಾಲ. ಖರೆ ರೀ, ಇನ್ನೂ ಬೇರೆ ಅದಾವೇನು ರೀ ತೋರಿಸ್ರಿ ಅಂತಿರ್ತಾರೆ. ಚಾಕ್ಲೇಟ್ಗಳು ಖಾಲಿ ಆಗಕ್ಕೆ ಬಂದಾರ ಇವನ್ನ ಅವು ಪ್ಯಾಕೆಟ್ನ ತೆಗೆದು ಈ ಡಬ್ಬಿಗೆ ಹಾಕ್ಕೋಬೇಕು. ಡಬ್ಬಿನ ತೊಗೊಂಡಿವಿ ಅಂದ್ರೆ ಡಬ್ಬಿಗಳು ಎಲ್ಲಿ ಇಡೋದು ರೀ, ಮತ್ತು ಪ್ಯಾಕೆಟ್ ಗಟ್ಟಲೆ ತೊಗೊಂಡಿವಿ ಅಂದ್ರೆ ಸ್ವಲ್ಪ ಸ್ವಲ್ಪ ಕಡಿಮೆ ಬೀಳ್ತಾವ್ರಿ. ಹಳೆ ಡಬ್ಬಿ ಒಳಗನ ಇವನ್ನ ತೆಗೆದು ಹಾಕಿಬಿಡ್ತೀನಿ ರೀ ಚಾಕ್ಲೇಟ್ಗಳು ನೋಡಿರಿ. ಇನ್ನು ಮತ್ತು ಗುಟ್ಕಾ ಮಾಲು ಆರ್ಡ್ರ್ ಕೊಟ್ಟೀನಿ ರೀ, ನಮ್ಮ ಮನೆಯವ್ರು ಬರಾಕ ತೊಗೊಂಬರ್ತೀನಿ ಅಂದಾರೆ. ಫೋನ್ಪೇ ಮಾಡ್ತೀನಿ ರೀ, ಹೋರಿ ಅಂಗ್ಡಿಗೆ ಹೋಗಿ ಬರಾಕ ತೊಗೊಂಡು ಬರ್ರಿ ಅತ್ತಿ ಅಂದು ಊಟ ಮಾಡಾಕತ್ತೆ ನೋಡಿರಿ. ಅದನ್ನೆಲ್ಲ ಬಿಟ್ಟು ಊಟ ಬಿಟ್ಟು ಮಾಲು ತೊಗೊಳಕತ್ತಿದ್ದೆ ರೀ. ಇದನ್ನ ಒಟ್ಟು ಮತ್ತು ಅಲ್ಲೇ ಸರಿಸಿಟ್ಟಿನಿ ರೀ, ಮ್ಯಾಗ ಇಡುವಟ್ಟಿ ಇಟ್ಟು ಊಟ ಮಾಡಿ ಮತ್ತು ಟೈಮ್ ಭಾಳ ಆಗ್ತೈತೆ ರೀ ಊಟ. ಮತ್ತೊಬ್ರು ಫೋನ್ ಹಚ್ಚಾರಿ ಕಸ್ಟಮರು, ಬಟ್ಟಿಗೆ ಬರ್ತೀನಿ ರೀ ಅಂತಂದ್ರಿ. ಇವಾಗಿನ ಊಟ ಮಾಡಾಕತ್ತೀನಿ ರೀ ಅಂದೆ. ಅವ್ರ ಮನೆಗೆ ಬಂದಿರೇನಂತ ಅವ್ರು ತಿಳ್ಕೊಂಡು, ಇಲ್ಲ ರೀ ಅಂಗಡಿ ಒಳಗನ ತಂದಿಟ್ಟೀನಿ ರೀ ಊಟ, ಇಲ್ಲೇ ಮಾಡಾಕತ್ತೀನಿ ರೀ. ಇಟ್ಟು ತನಕ ಗಾಡಿ ಬಂದಿತ್ತು ರೀ, ಆ ಗಾಡಿ ಹೋಗೋಣ ಮತ್ತೆ ಊಟ ಮಾಡಾಕತ್ತೀನಿ ನೋಡಿರಿ ಅಂತಂದೆ ರೀ. ಊಟ ಮಾಡಾಕತ್ತೀನಿ ರೀ. ಬಂದ್ರಿ ಅವ್ರು ಬರೋಣ ಅವ್ರಿಗೆ ಬ್ಲೌಸ್ಗಳು ಒಂದು ಸ್ವಲ್ಪ ಹಿಡಿದು ಕುಡಿತ್ರಿ, ಹುಡುಗರ್ದು ಸ್ಕರ್ಟ್ ಬಿಚ್ಚಿದ್ದು ರೀ, ಅವು ಒಟ್ಟು ಹೊಲಿಗೆ ಹಾಕಿ ಕೊಟ್ಟೆ ರೀ. ಅವ್ರು ಹೋಗೋಣ ಮತ್ತು ಟೈಮ್ನ ಹೆಂಗೆ ಹೋಗ್ತೈತೆ ಅನ್ನೋ ಸಂಜೆನ ಗಿರಾಕಿ ಜೋಡಿ ರೀ ಹೋಗ್ಬಿಡ್ತ್ರಿ ಟೈಮ. ಈಗ 4 ಗಂಟೆ ಆಗೈತೆ ರೀ, ಆಡ ಮೇಯ್ಸಾಕತ್ತೀನಿ ನೋಡಿರಿ. ಮತ್ತು ಆಡ ಮೇಯ್ಸಾಕತ್ತೀನಿ ರೀ. ಆಡಿಗೆ ಮೇವು ಇಲ್ರಿ, ಬಿಸಿಲಾಗ ಕಟ್ಟಿನಿ ಚಂತನ. ಅಲ್ಲೇ ಬೋರಿನಂತ್ಯಾಗ ಒಂದು ಸ್ವಲ್ಪ ಹಸಿರು ಐತೆ ರೀ. ನೋಡ್ರಿ, ಸೂರ್ಯ ಮುಳುಗಾಕತ್ತಾನ ರೀ. ಟೈಮ್ 6:30 ಆಗಕ್ಕೆ ಬಂದೈತೆ ರೀ. ಬಿಟ್ಟೆ ರೀ ಒಂದು ತಾಸು ಆದಿಂದ ಮತ್ತೆ ವಿಡಿಯೋ ಸ್ಟಾರ್ಟ್ ಮಾಡಿದೆ ರೀ. ಆಡ ಮೇಯ್ಸಿ ಸೂರ್ಯೋದಯ ಮುಳುಗಾಕ ಬಂದೈತೆ ನೋಡ್ರಿ. ಪೂರ ಸಂಜೆನ ಆಗಿಬಿಟ್ಟೈತೆ ರೀ. ನನ್ನ ಮಗ ಬಂದ, ಅದನ್ನು ಏನು ಮಾಡ್ತೀನಿ ರೀ, ಕಟ್ಟಿ ಬಿಡ್ತೀನಿ ರೀ. ನನ್ನ ಮಗ ಬರೋಣ ಒಂದು ಸ್ವಲ್ಪ ಕೈಯಾಗ ಹಿಡ್ಕೊಂಡು ನಿಂತ್ನಿ ಅಂದ್ರೆ ಅದು ಮೇಯ್ತೈತೆ ನೋಡ್ರಿ. ಸೂರ್ಯ ಮುಳುಗಾಕತ್ತಾನ ನೋಡ್ರಿ. 6:30ಗೆ ಮುಳುಗ್ತತೇನ 5:30ಗೆ ಮುಳುಗ್ತೈತೆ ರೀ ಸೂರ್ಯ. ಮುಳುಗಾಕತ್ತಾನ ನೋಡ್ರಿ. ವಿಡಿಯೋ ಇವತ್ತಿಂದ ಬರೇ ಇದೇ ಆಗಿಬಿಟ್ಟೈತೆ ರೀ. ಟಿಚಿಂಗ ಬ್ಲೌಸ ಹೊಲಿಬೇಕಂದೆ ರೀ, ಹೊಲಿದ ಆಗ್ಲಿಲ್ಲ ರೀ. ಬರೀ ಮಧ್ಯಾಹ್ನ ಕುರ್ಕುರಿ ಗಾಡಿ ಬರೋದು ರೀ, ಅದು ಮಾಲು ತೊಗೋದು, ಬಟ್ಟೆ ತೊಳ್ದು ಹಾಕೋದು ಎಲ್ಲ ಇಲ್ಲೇ ಹೋಗ್ಬಿಡ್ತ್ರಿ ಟೈಮ. ಏನು ಮಾಡೋದು ರೀ, ಹಿಂಗೆ ಐತ್ರಿ ಟೈಮ. ಅರ್ಜೆಂಟ ಬ್ಲೌಸ್ ಹಾಕಿರ್ತಾರೆ ಒಬ್ಬೊಬ್ರು, ಅವ್ರಿಗೆ ಕೊಡೋದು ಆಗಂಗಿಲ್ಲ ರೀ. ಹಿಂಗೆ ಏನಾರು ಒಮ್ಮೊಮ್ಮೆ ಕರೆಂಟರ ಹೋಗಿರ್ತಾರೆ, ಒಮ್ಮೊಮ್ಮೆ ಈಗ ಇದೇ ಕೆಲಸ ರೀ ಭಾಳ ಆಗಿಬಿಟ್ಟಿರ್ತೈತೆ ರೀ. ಇಲ್ಲಿ ಹೊಲ್ದಾಗ ಉಳ್ಳಾಗಡ್ಡಿ ಹೊಲಕ್ಕೆ ತೊಗೊಂಡು ಬರಾತೀನಿ ರೀ. ಅಲ್ಲಿ ಗಿಡ ಇದು ಮಾಡ್ಯಾರ ರೀ, ಜಾಲಿ ಗಿಡ ಐತ್ರಿ ಇಲ್ಲಿ ಒಂದು ದೊಡ್ಡ ಜಾಲಿ ಗಿಡ. ನೋಡಿ ನೋಡಿರಿ ಮೊದಲೇ ಹಿಂದಿನ ವಿಡಿಯೋದಾಗ ನೋಡಿರ್ಬೇಕ್ರಿ ಎಷ್ಟು ದೊಡ್ಡದೈತ್ರಿ ಅದು ಗಿಡ. ಅಷ್ಟು ಕಟ್ ಮಾಡಿ ತೆಗೆದು ಬಿಟ್ಟಾರಿ ಗಿಡ ಕಡದ್ರಿ. ಅದು ಗೋಧಿ ಹಾಕ್ಬೇಕತ್ತಾರತ್ರಿ. ಗೋಧಿ ಹಾಕಿದ್ವಿ ಅಂದ್ರೆ ಅದು ಗುಬ್ಬಿ ಎಲ್ಲ ಬಡದು ತಿಂತಾವ ಹೇಳಿ ಒಟ್ಟು ಗಿಡನ ಕೊರ್ದು ಬಿಟ್ಟಾರೆ ಜಾಲಿ ಗಿಡ. ಇಟ್ಟು ನೆರಳು ಇತ್ತು ರೀ ಅದು ಗಿಡ, ಎಷ್ಟು ಮಂದಿಗೂ ಇದು ಆಗೈತೆ ರೀ. ದನ ಕರುಗಳು ಬ್ಯಾಸ್ಗ್ಯಾಗ ಅಲ್ಲೇ ಇದು ಮಾಡ್ತಿದ್ದವು ರೀ. ತಮ್ಮ ಹೊಲ್ದಾಗ ಕೆಲಸ ಮಾಡವ್ರಿ ನೋಡ್ರಿ. ಅಂಗಡಿ ಮುಂದೆ ಎಷ್ಟು ಮಂದಿ ಅದಾರ ರೀ. ಹುಡುಗನ ಕುಣ್ಸಿನ್ರಿ ಅಂಗಡ್ಯಾಗ. ಅಂಗಡಿ ಬಿಟ್ಟು ದೂರ ಐತ್ರಿ ಇದು, ಒಂದು ಸ್ವಲ್ಪ ದೂರ ಐತ್ರಲ್ಲ ನೋಡಿರಿ. ಯಾವತ್ತು ಇಲ್ಲೇ ತೊಗೊಂಬರ್ತಿದ್ದಾರೆ ಆಡ. ಮಳೆಗಾಲದಾಗ ರೀ ಒಡ್ಡಿನ ಮ್ಯಾಗ ಹಿಡ್ಕೊಂಡು ನಿಂದಿರ್ತಿದ್ದೆ ರೀ. ಅವರು ಬೇಕಾದಷ್ಟು ಜಾಲಿ ಗಿಡದ್ದು ದೊಡ್ಡ ಇದು ಎಲ್ಲ ಒಯ್ದಾರೆ ರೀ ಅವರು. ಕಟ್ಗೆಗಳು ದೊಡ್ಡ ದೊಡ್ಡ ಕೊರೆಯವ್ರಿ. ಸಣ್ಣ ಕಟ್ಗೆ ಏನೈತಿ ತಮಗೆ ಬೇಕಾದಷ್ಟು ಕಟ್ಟಿಟ್ಟಾರೆ. ನಮಗೂ ತೊಗೊಂಡು ಹೋಗ್ರಿ ಅಂದ್ರೆ ನನ್ನ ಮಗ ಒಂದು ಇಷ್ಟ ತೊಗೊಂಬಂದ್ರಿ, ಮಮ್ಮಿ ಭಾಳ ಸಣ್ಣ ಅದಾವ ಏನು ದಪ್ಪನ ಅದಾವ ಕಟ್ಗೆ, ಏನು ಮಾಡೋದು ಅವನ್ನೆಲ್ಲ ಬುಕ್ನಿನ ಆಗ್ತಾವೆ, ಒಲೆ ಮುಂದೆ ಇಟ್ಕೊಳಕ್ಕೆ ಬರೋದಿಲ್ಲ ಅಂತ ಅನ್ನಕತ್ರೆ. ಆಯ್ತಪ್ಪ, ಸ್ವಲ್ಪ ಒಂದೇ ಏನು ಎರಡು ಸಲ ತೊಗೊಂಬಂದ್ರಿ ಒಂದು ಇಷ್ಟು ಕಟ್ಕೊಂಡು ಅಲ್ಲೇ ಬಿಟ್ಟಿದ್ರು. ಉಳ್ಕಾದವ್ರು ಯಾರೂ ಮಂದಿ ಒಯ್ಯಲಿಲ್ಲ, ಭಾಳ ಸಣ್ಣ ಅದಾವ್ರಿ, ಯಾರು ತೊಗೋತಾರೆ ಅಂಥವು. ಯಾಕಂದ್ರೆ ತಮಗೆ ಏಟು ಬೇಕಾಟ ವಾಡಿಲೆ ಕಟ್ಟಿಟ್ಟಾರೆ. ಉಳ್ದಿದ್ದು ಏನು ಮಾಡ್ಯಾರ ಅಂದ್ರೆ ಇವತ್ತು ಮುಂಜಾನೆ ಉರಿ ಹಚ್ಬಿಟ್ರಿ ಅವು ಕಟ್ಗೆ ಉಳ್ದಿದ್ಕೆಲ್ಲ. ಅದ್ರ ಬಡ್ಡಿ ನೋಡಿರಿ ಎಷ್ಟು ದಪ್ಪ ಇತ್ತು ರೀ ಇದು ಗಿಡದ ಬಡ್ಡಿ. ರೋಡಿಗೆ ಹೋಗೋರು ಎಲ್ಲರೂ ರೀ, ಒಬ್ಬೊಬ್ಬರು ಸಿಟಿಯವರು ನೆರಳು ನೋಡಿರಿ ಎಷ್ಟೊತ್ತನ ಅಲ್ಲಿ ಟೈಮ್ ಕಳ್ದು ಹೋಗ್ತಿದ್ರಿ ಒಳಗೆ. ಅಲ್ಲೇ ಗಾಡಿ ತರ್ಬಿಸಿ, ಸೈಕಲ್ ಮೋಟ್ರ್ ತರ್ಬಿಸಿ ಮತ್ತು ಊಟ ಮಾಡೋರಿ ಕೂತು ಮಂದಿ ಒಬ್ಬೊಬ್ಬರು. ನೆರಳು ಅಷ್ಟು ಚಂದ ಇತ್ತು ರೀ ಇದು ಜಾಲಿ ಗಿಡ. ಹಿಂಗೆ ಐತೆ ನೋಡ್ರಿ ಜೀವನ. ಇದ್ದಾಗ ಎಷ್ಟು ಇದು ಕೊಟ್ಟಿತ್ತು ಅದು ನೆರಳು, ಹೋದ ಬಳಿಕ ನೋಡ್ರಿ ನೆಲ ಹೆಂಗೆ ಕಾಣಕತ್ತೈತ್ರಿ. ಹೊಲ ಅದು ಬನ ಬನ ಆಗಿಬಿಟ್ಟೈತ್ರಿ. ಅದೇನೋ ಇದನ್ನ ಐತೆ ನೋಡ್ರಿ ಒಂದು ಗಾದೆನ, ಏನೋ ಐತ್ರಿ, ತಾವರೆ ಗಿಡ ಹುಟ್ಟಿ ದೇವರಿಗೆ ನೆರಳಾಗಿ ನಾ ಹುಟ್ಟಿದ ಮನೆಗೆ ಎರವಾದೆ, ನೀ ಕೊಟ್ಟ ಮನೆಗೆ ಹೆಸರಾದೆ ಅಂತ ಯಾವುದೋ ಒಂದು ಹಾಡು ಐತ್ರಿ ಅದು. ಜಾಲಿಯ ಗಿಡವು ನೆರಳಲ್ಲ ಅತ್ತೆ, ನನಗೂ ಬರವಲ್ತ್ರಿ ಹಾಡು.
ನಾನು ಆಡ ಮೇಯ್ಸ್ಕೊಂಬಂದು ಕಟ್ಟೇರಿ. ಮತ್ತು ನಮ್ಮ ಮನೆಯವರು ನನ್ನ ಮಗನ ಫೋನ್ ಹಚ್ಚಿ ಕರ್ಸ್ಕೊಂಡ್ರಿ. ಅವ್ರಿಗೆ ಗಾಡಿ ಇಲ್ಲತ್ರಿ ಮನೆಗೆ ಬರಾಕ. ಮಾಲ್ ತೊಗೊಂಬಂದಿನು, ಮತ್ತು ತೊಗೊಂಡು ಹೋಗ್ರಿ ಬಂದತ್ತಿ ನಾನು ರೀ. ಒಂದು ಸ್ವಲ್ಪ ಸಮೀಪ ಬಂದಿದ್ರತ್ರಿ ಅವ್ರ ಗಾಡಿ ಇಲ್ಲೇ ಸಮೀಪದಾಗ ಐತಿ, ಬಂದು ತೊಗೊಂಡು ಹೋಗತ್ತೆ ಅರುಣಾಗತ್ತ ನಾನು ತೊಗೊಂಬಂದ ನೋಡ್ರಿ. ಏನೇನು ತೊಗೊಂಬಂದಾರ ನೋಡ್ರಿ ಐಟಮ. ಇಷ್ಟೆಲ್ಲ ಸಂತಿ ರೀ. ಎಷ್ಟು ಬಿಲ್ ಆಗೈತೆ ನೋಡಕತ್ರಿ. ಒಂದು ಇದು ನೋಡ್ರಿ, ಆಡಿನ ಮರಿಗೆ ಹಿಂಡಿ ತೊಗೊಂಬಂದಾರಿ, ಶೇಂಗಾ ಹಿಂಡಿ. ಅದಕ್ಕೆ ಇನ್ನು ದೊಡ್ಡದು ಆತ್ರಲ್ಲ ಅದು, ಒಂದು ಸ್ವಲ್ಪ ಶೇಂಗಾ ಹಿಂಡಿ ಹಚ್ಚಿದೀವಿ ಅಂದ್ರೆ ಮೇವು ತಿನ್ನಕ್ಕೆ ಸ್ಟಾರ್ಟ್ ಮಾಡ್ತೈತೆ ರೀ. ಅದಕ್ಕೆ ಅಷ್ಟೆಲ್ಲ ಅದನ್ನು ಒಂದು ಅರ್ಧ ಕೆಜಿ ತೊಗೊಂಬರ್ರಿ ಅಂದಿದ್ದು ರೀ. 1 ಕೆಜಿ ತರಲೇನು 2 ಕೆಜಿ ಅಂದ್ರೆ ಅಷ್ಟೇನು ಭಾಳ ಬ್ಯಾಡ್ರಿ, ಒಂದು ಅರ್ಧ ಕೆಜಿ ತೊಗೊಂಬರ್ರಿ, ಮತ್ತು ಆಗಾನ ತೊಗೊಂಬರಕತ್ರಿ ಅಂತ ನಾನು ರೀ. ನೋಡಿರಿ ಎಷ್ಟು ಐಟಮ್ ತೊಗೊಂಬಂದಾರಿ. ಇಂಥವು ತಂಬಾಕು ಚೋಟ, ಐದು ತಂಬಾಕು ಚೋಟ ತೊಗೊಂಬಂದಾರಿ. ಐದು ತಂಬಾಕು ಚೋಟ ರೀ. ಮತ್ತು ಸೂಪರ್ ಏನೈತಿ, ನಾನು ಎರಡೇ ಹೇಳಿದ್ದೆ ರೀ ಅವ್ರಿಗೆ. ಸೂಪರ್ ಭಾಳ ಹೋಗಂಗಿಲ್ಲ ರೀ ನಮ್ಮ ಅಂಗಡಿ ಒಳಗೆ, ತಿನ್ನೋದು ಜಾಸ್ತಿ ವಿಮಲ ತಿಂತಾರೆ ಮಂದಿ. ಸೂಪರ ನಾಲ್ಕು ಹಾಕ್ಯಾರ ಅವರು. ಸ್ಟಾರ್ ಏನೈತಿ, ಎಂಟು ಸ್ಟಾರ್ ಹೇಳಿದ್ದೆ ರೀ, ಸ್ಟಾರ ನಾಲ್ಕು ಹಾಕ್ಯಾರ. ಇಂಥವು ಶಿರ್ಡಿ ನಾಲ್ಕೇನು ಐದು ಪ್ಯಾಕೆಟ್ ಹೇಳಿದ್ರೆ ನಾಲ್ಕು ಪ್ಯಾಕೆಟ್ ಹಾಕ್ಯಾರೆ. ಗಂಡು ಮಕ್ಳಿಗೆ ಏನಾನ ಫೋನ್ ಹಚ್ಚಿ ಅಲ್ಲಿ ಆರ್ಡ್ರ್ ಕೊಡ್ದಾಗ ನಾವು ಹೋದೀವಿ ಅಂದ್ರೆ ಮುಂದೆ ನಿಂತು ಚಲೋ ತೆಂಕ ಇದು ಮಾಡಿಕೊಡ್ತಾರೆ. ನಮ್ಮ ಮನೆಯವರು ಭಾಳ ಅಂಗಡಿ ಸಂತಿದ ಅದು ತಲೆನೇ ಕೆಡ್ಸ್ಕೊಂಡು ಫೋನ್ ಹಚ್ಚಿ ಅಷ್ಟೇ ಕೊಟ್ಟು ತೊಗೊಂಬರ್ತಾರೆ ಅವರು. ತಾವಾಗೇ ನಿಂತು ತೊಗೊಂಡು ಇದು ಮಾಡಂಗಿಲ್ಲ, ಅವ್ರದ್ದು ಕೆಲಸ ಅವ್ರಿಗೆ ಹೆಚ್ಚಾಗಿರ್ತೈತೆ ರೀ. ನೋಡಿರಿ, ಇದು ಬಿಲ್ಡರ್ ತೊಗೊಂಡು ಬಂದಾರೆ. ಒಂದು ಮಧ್ಯಾಹ್ನನ ಪಾನ್ ಮಸಾಲ ಅವು ಇವೆಲ್ಲ ತೊಗೊಂಡಿದ್ದೆ. ಇವು ಅವ್ರ ಕಡೆ ಇರಂಗಿಲ್ಲ ರೀ, ಗಾಡಿಯವ್ರ ಕಡೆ ಇಂಥವೆಲ್ಲ ಸಿಗಂಗಿಲ್ಲ ರೀ. ಪಾನ್ ಮಸಾಲ ಅಷ್ಟೇ ಸಿಗ್ತೈತೆ ರೀ ಅವ್ರ ಕಡೆ. ಹುಡ್ಗು ನೋಡಿರಿ, ಇದೊಂದು ಸ್ಟಾರ್ ಅಡ್ಗೆ ಪ್ಯಾಕೆಟ್ ರೀ, ಎಲೆ ಅಡ್ಗೆ ತಿನ್ನೋರಿಗೆ ರೀ. ಇದು 5 ರೂಪಾಯಿಗೆ ಒಂದು ಎಲೆ ಸ್ಟಾರ್ ಅಡ್ಗೆ ಪ್ಯಾಕೆಟ್ ರೀ. ಅದು ಒಂದು ತೊಗೊಂಬಂದಾರ. ಅಡಿಕೆ ಅದಾವೆ ರೀ, ದಪ್ಪ ಅಡಿಕೆ. ಒಬ್ಬೊಬ್ಬರು ಒಡ್ಕೊಳೋರು ಒಡ್ಕೊಳ್ದವರು ಏನು ಮಾಡ್ತಾರೆ, ಪ್ಯಾಕೆಟ್ ಕೊಡಿರಿ ಅಂತಾರೆ. ಅವ್ರಿಗೆ ಮತ್ತೊಂದು ಪ್ಯಾಕೆಟ್ ಅಡ್ಗೆ ಪ್ಯಾಕೆಟ್ ತೊಗೊಂಬಂದಿನಿ. ಮೊನ್ನೆನ ನೋಡಿರಿ, ನಮ್ಮ ತಂಗಿನ ಡಿಲಿವರಿ ಆದ ಮರುದಿವ್ಸ ತೊಗೊಂಬಂದಿದ್ದೆ ಸಂತೆ. ಅವತ್ತು 15,000 ರೂಪಾಯ್ದು ಮಾಲು ತೊಗೊಂಬಂದಿದ್ರು ಆಕಿನ ಡಿಲಿವರಿ ನಿನ್ನೆ ರವಿವಾರಕ್ಕೆ 15 ದಿನ ಆಯ್ತು. ಈ ಪ್ಲೇಸ್ 15 ದಿನ ಆತು ರೀ ತೊಗೊಂಬಂದಿದ್ದೆ. ಈಗ ಖಾಲಿ ಆಗಕ್ಕೆ ಬಂದವ್ರಿ, ಎಲ್ಲ ಮಾಲ ಖಾಲಿ ಆಗೈತೆ ರೀ ಅದ್ರ ದಶೆಯಿಂದನ. ಈಗ ಇವು ನೋಡಿರಿ, ಏನಂದ್ರೆ ರೀ, ಪ್ಲೇಯರ್ ಸಿಗ್ರೇಟ ಪೂರಾ ಹಬ್ಬದಾಗ ರೀ ಒಂದು ಬಾಕ್ಸ್ ಹಾಕಿದ್ದೆ ರೀ, ಖಾಲಿ ಆಗ್ಯಾವ ರೀ. ಇದು ಒಂದು ಇಂಟಿಮೇಟ್ ಸಿಗರೇಟ್ ಹತ್ರ ಹೊಸ ಟೈಪ್ ಐತಿ. ಇದನ್ನು ಕೇಳಾಕತ್ತಿದ್ರಿ. ಇಲ್ಲಿ ಕೇಳಾಕತ್ತಾನ ಅಲ್ಲಿ ಅಂಗಡಿಯವ್ರಿಗೆ ಐತೆ ರೀ ನಾನು ಒಂದೇ ಕೊಡ್ರಿ ಮೊದಲು ನೋಡೋಣ್ರಿ, ಹೋದ್ರೆ ಮತ್ತೆ ಹಾಕಕ್ಕೆ ಬರ್ತೈತಿ ಅಂದೆ ರೀ. ಆಯ್ತು ಆಯ್ತು, ಒಂದೇ ತೊಗೊಂಬಂದಿದ್ರು ನಮ್ಮ ಮನೆಯವ್ರು ಒಂದೇ. ಅವರು ಜಾಸ್ತಿ ಏನಂದ್ರೆ ರೀ ಮಾಲ ವಜ್ಜೆ ಆಗಿಬಿಡ್ತೈತೆ ರೀ, ಗಾಡಿ ಇರಂಗಿಲ್ಲ ಬರಾಕ ತೊಗೊಂಬರಾಕ ರೀ.
ಆ ಟ್ಯಾಕ್ಟ್ರ್ ಏನೋ ಚೀಲ ಇಟ್ಕೊಂಬರ್ತಾರೆ ಇಲ್ಲಿ ಅಲ್ಲಿ ಹೊಲ್ದಂದ ಇಲ್ಲಿ ಮನೆಗೆ ಬರೋಕೆ ಗಾಡಿ ಇರಂಗಿಲ್ಲ, ಯಾರ್ದಾರು ಇಸ್ಕೊಂಬರೋದು ಆಗ್ತೈತೆ ರೀ. ಅದು ಬಡಗನೆ ಇಳಿಸಿ ಹೋಗೋದಾನಂತ ಲೇಟ್ ಆಗ್ತೈತೆ ರೀ. ಅದಕ್ಕೆ ಒಂದು 6 ಪ್ಲೇಟ್ ಸಿಗರೇಟ್ ಹಾಕೀನಿ ರೀ. ಅದು ಒಂದು ಇಂಡಿಮೇಟ್ ಸಿಗರೇಟ್, 7 ನೋಡಿ ಸಿಗರೇಟ್, ಇವು ಸುಣ್ಣದ ಡಬ್ಬಿ 10 ಸುಣ್ಣದ ಡಬ್ಬಿ ಹಾಕಿದ್ದೆ ನೋಡಿರಿ, ತೊಗೊಂಬಂದಾರಿ. ಇನ್ನು 5 6 ಇದ್ದು ರೀ ಮೊದಲೇದು. ನಾನು ಹಿಂಗೆ ಬಿಜಾಪುರಕ್ಕೆ ಅದು ಹೋದ್ನಂದ್ರೆ ತೊಗೊಂಬರ್ದು ವಜ್ಜೆ ಆಗ್ತೈತೆ ರೀ. ಸುಣ್ಣದ ಡಬ್ಬಿದು ಹಗರ್ ಸಾಮಾನು ಅಷ್ಟೇ ತೊಗೊಂಬರ್ದು. ನನಗೂ ಭಾಳ ಅಷ್ಟು ವಜ್ಜೆ ಹೊರೋದಾಗೋದಿಲ್ಲ ರೀ. ಅದ್ರ ದರ್ಶನ ಬಿಲ್ ಚೀಟಿ ನೋಡಿರಿ ಎಷ್ಟು ಆಗೈತೆ ರೀ ತೋರಿಸ್ತೀನಿ. ಬಿಲ್ ನೋಡಿರಿ ಇದ್ರದ್ದು 9,000 ರೂಪಾಯಿ ಆಗೈತೆ ನೋಡಿರಿ. 9,000 ರೂಪಾಯಿ ಬಿಲ್ ಆಗೈತೆ ರೀ ಇಷ್ಟೇ ಚೀಲದ್ದಷ್ಟೇ ರೀ. ಅದಷ್ಟೇ ಮಾಲಿಗೆ ತನ್ಕೋಬೇಡ್ರಿ, ಇನ್ನೂ ಮಾಲ್ ಐತ್ರಿ ಚೀಲದಾಗ. ಅದು ಯಾವ ಮಾಲ್ ಐತಿ ಅದನ್ನು ತೋರಿಸ್ತೀನಿ ಗಪ್ರಿ. ಮಾಲ್ ನೋಡ್ರಿ ಇದು ಏನಂದ್ರೆ ರೀ ವಿಮಲ್ದ ಪೂರ ಬಾಕ್ಸ ತೊಗೊಂಬರ್ತೀವಿ ರೀ. ಒಂದು ವಿಮಲ್ ಪೂರ ಚೀಲನ ರೀ 52 ಪೀಸ್ ಇರ್ತಾವೆ ಅವು. 52 ಪೀಸ್ ಇರ್ತಾರೆ. ಪೂರ ಗಟ್ಟುನ ತೊಗೊಂಬಂದು ಬಿಡ್ತೀವಿ. ಒಂದೊಂದು ಎರಡೆರಡು ತೊಗೊಂಬರ್ದನ ಬೇಸ್ರ ಆಗ್ತೈತಿ. ತಂಬಾಕು ಚೋಟ ಐತೆ, ತಂಬಾಕು ಚೋಟ ನೋಡ್ರಿ. ಇನ್ನು ಗಾಯ್ಚಾಪ ಮರೆತು ಬಿಟ್ಟೆ ರೀ ಹಿಂದಿ ಕಡೆ ಹೇಳೋಣ ನಮ್ಮ ಮನೆಯವ್ರು ದಾಟಿ ಬಂದಿನತ್ತಂದ್ರೆ ಮತ್ತೆ ನಾಳೆ ತಂದು ಕೊಡ್ತೀನಿ ಗಾಯಿ ಚಾಪ್ ಕೊಳಿಮಿದ್ರೆ ಅಂದ್ರೆ. ಇಲ್ಲ ರೀ, ಇನ್ನೂ ಒಂದು ಐತೆ ರೀ, ಮತ್ತೆ 2-3 ದಿನ ಆಗ್ತೈತೆ ನಾನು ಆಯ್ತು ಅಂತೇಳಿ ಇದಷ್ಟು ತೊಗೊಂಡು ಬಂದಾರಿ. ಒಂದೇ ಚೀಲದಾಗ ಹಿಡ್ದೈತೆ ರೀ ಅದು. ವಿಮಲ್ ನೋಡ್ರಿ ಒಂದು ಬ್ಯಾಗ್ನ್ಯಾಗ 52 ಪೀಸ್ ಇರ್ತಾವೆ ರೀ. ಅದ್ರ ರೊಕ್ಕ ದುಡ್ಡು ಕೇರ ರೀ ಅದ್ರದ್ದೇನು ಹೇಳಂತೆ ಇಲ್ಲ, ಅಷ್ಟು ದುಡ್ಡು ಐತ್ರಿ ಅದಕ್ಕೆ. ವಿಮಲ್ ಬ್ಯಾಗಿಗೆ ರೀ. ಈಗ ಜಾಸ್ತಿ ಹೋಗುದಂದ್ರೆ ರೀ ವಿಮಲ ಹೋಗ್ತಾವೆ ರೀ. ಈಗ ನೋಡಿದ್ರಲ್ಲ ಸ್ಟಾರ್ ಬರೇ 4 ಹಾಕ್ಯಾರಿ, ಅವು ಸೂಪರ್ 4 ಹಾಕ್ಯಾರಿ. ಇವು ಇಷ್ಟು ಆಗೋದ್ರಾಗಂದ್ರೆ ವಿಮಲ್ ಬ್ಯಾಗ್ ಅರ್ಧಕ್ಕರ್ಧ ಹೆಚ್ಚು ಖಾಲಿನ ಆಗಿಬಿಡ್ತೈತೆ ರೀ ಅದು. ಇನ್ನು ಮೊದಲೇದು 15 ಪ್ಯಾಕೆಟ್ ಅದಾವೆ ರೀ ವಿಮಲ್. ಒಂದು 2 ದಿನ ಅಥವಾ 3 ದಿನದಾಗ 3 ದಿನ ನೋಡಿರಿ 15 ಪ್ಯಾಕೆಟ್ ಆಗ್ಬೇಕಾದ್ರೆ. 15 ಪ್ಯಾಕೆಟ್ ಆಗ್ಬೇಕಾದ್ರೆ 2 ಅಥವಾ 3 ದಿನದಾಗ ಖಾಲಿ ಆಗ್ತೈತೆ ರೀ. ಇದು ನೋಡಿರಿ ವಿಮಲ್ ಬ್ಯಾಗ ಪೂರ ರೀ. ಇದು ಜಿಂಕ, ಅದು ಸಣ್ಣ ಚೀಲ್ದಂದು ಜಿಂಕ್ ರೀ, ಇದು ದೊಡ್ಡ ಚೀಲ್ದಂದ ವಿಮಲ್ ಪೂರ 52 ಪೀಸ್ ಇರ್ತಾವ್ರೆ. ಇದ್ರದ್ದು ಇಷ್ಟು ವಿಮಲ್ ಪ್ಯಾಕೆಟ್ದು ರೀ 6,320 ರೂಪಾಯಿ ಅಂತ ತೊಗೊಂಡಾರ ನೋಡಿರಿ ಪೂರ ಬ್ಯಾಗಿಗೆ. ಇವೆ ಒಂದಕ್ಕೆ ರೀ. ಉಳ್ದಿದ್ದ ಸಾಮಾನ್ದಾಗ ಅದು ಅಷ್ಟು ಬಂದೈತೆ ರೀ 2,700 ರೂಪಾಯಿ ರೀ. ಇದು ಇಷ್ಟು ಸಣ್ಣ ಚಿಲ್ಲರ್ ಸಾ ಅಂತೀರಿ. ಇವು ಒಂದೇ ಚೀಲಕ್ಕನ 6,200 320 ರೂಪಾಯಿ ಇದ್ರದ್ದು ರೀ. ಇಟ್ಟು ಅಮೌಂಟ್ ರೀ ಇದು ಒಂದಕ್ಕೆ ತೊಡಕಿಸ್ಬೇಕು ರೀ. ಇವಂತೂ ಖಾಲಿ ಆಗ್ತಾವೆ ರೀ, ಅದ್ರದಿಂದ ಉಳಿಯತೈತ್ರಿ. ನಾವು ಹೆಣ್ಮಕ್ಳು ಆಗ್ತೀವಿ ರೀ, ಇನ್ನೂ ಇನ್ನೂ ಬೇರೆ ಬೇರೆ ಥರ ಇರ್ತಾವೆ ರೀ. ಗಂಡು ಮಕ್ಳು ತಿನ್ನೋ ನಮ್ಗೆ ಗೊತ್ತಿರಂಗಿಲ್ಲ ರೀ. ಗಂಡು ಮಕ್ಳು ಏನಾದರೂ ಅಂಗಡಿ ಹಾಕಿದ್ರೆ ರೋಡ್ ಸೈಡ್ ರೀ ಇಷ್ಟು ವ್ಯಾಪಾರ ಆಗ್ತೈತೆ ರೀ ಅವ್ರದ್ದು. ಈಗ ಒಂದು 4-5 ತಿಂಗಳು ರೀ ಫ್ಯಾಕ್ಟ್ರಿ ಸೀಸನ್ದಾಗ ರೀ ಟೈಮ್ ರಾತ್ರಿ 10 ಗಂಟೆ ಆದ್ರೆ ಮೀರಿ ಅಂಗಡಿ ಚಾಲು ಇರ್ತಾರೆ ಒಬ್ಬೊಬ್ರು. ನನಗೇನು ಆಗಂಗಿಲ್ಲ ಅಷ್ಟು ಟೈಮ್ ತನಕ ಕುಂಡ್ರದ್ರಿ. ನಿಮ್ಮಲ್ಲಿ ಬ್ಯಾಗ್ ಅವನ್ನೆಲ್ಲ ಸಂತಿ ತೆಗೆದು ಬಿಡ್ಬೇಕು ರೀ. ಮತ್ತು ಸಂತಿ ತೆಗೆದಿಟ್ಟು ಮತ್ತೆ ಸಿಗ್ತೀನಿ ನೋಡಿರಿ. ಎಷ್ಟು ಸಂತಿ ಐತ್ರಿ ಇದೆಲ್ಲ, ಏನು ಮಾಡೋದ್ರಿ? ತೆಗೆದು ನನ್ನ ಮಗ ನೋಡಿದ್ರೆ ಬೇಯತ್ತಾನ ರೀ. ಎಲ್ಲ ತೆಗೆದಿಟ್ಟು ಯಾಕೆ ಬೈತಾನಂದ್ರೆ ರೀ, ಮಮ್ಮಿ ತೊಗೊಂಡ ತೊಗೋತಿ ಒಮ್ಮೆ ಹೋಗ್ತೈತೆ ನನ್ನ ಬಾದ್ ಆಗಂಗಿಲ್ಲ ಅಂತ ಇದು ಒಂದು ನೋಡಿರಿ. ಮೆಂತ್ಯ ಪಲ್ಯ ತೊಗೊಂಬರ್ಸಿದ್ರೆ ಇಲ್ಲಿ ಗುಡಿಯವರು ಸಂತಿಗೆ ಹೊಂಟಿದ್ರಿ ಮಂಗಳವಾರ ಇವತ್ತು. ಅಲ್ಲಿ ನಮ್ಮ ಊರ ಹತ್ರ ಮಂಗಳೂರು ಐತ್ರಿ. ಆ ಮಂಗಳೂರಾಗ ಸಂತಿ ನಡಿತೈತ್ರಿ. 10 ರೂಪಾಯಿಗೆ ಒಂದು ಸೂಡು ಕೊಟ್ಟಾರತ್ರಿ. ಏನು ಮಾಡಿದ್ರೆ ಅವ್ರ ಭಾಷೆ ಕೇಳಿ, ಉಡುಪಿ ಭಾಷೆ ರೀ ಅವರು. ಆ ಭಾಷೆ ಕೇಳಿ ಈ ಕಡೆ ಅವರು ಅಲ್ಲ ಇವರು ಎಟ್ಟು ಕೊಟ್ಟರು ತೊಗೊಂಡು ಹೋಗ್ತಾರಂತೇಳಿ 10 ರೂಪಾಯಿಗೆ ಒಂದು ಸೂಡು ಕೊಟ್ರತ್ರಿ. ಮೊನ್ನೆ ನಾನು ಬಿಜಾಪುರದಾಗ 10 ರೂಪಾಯಿಗೆ ಎರಡು ಸೂಡು ತೊಗೊಂಬಂದಿದ್ದೆ ರೀ. ಅವ್ರು ಏನು ಮಾಡ್ಯಾರಿ, ಒಂದೇ ತೊಗೊಂಬರ್ಬೇಕಲ್ಲ, ಮೂರು ಸೂಡು ತೊಗೊಂಬಂದಾರಿ 30 ರೂಪಾಯಿ ಕೊಟ್ಟು. ಈಗ ಟೈಮ್ 10 ಗಂಟೆ ಆಗಕ್ಕೆ ಬಂದತ್ರಿ. ಅಂಗಡಿ ಹಿಕ್ಕೊಂಡು ಮನೆಗೆ ಹೊಂಟೀನಿ ರೀ. ಇವತ್ತು ಇಡೀ ದಿನ ಅಂಗಡಿ ಒಳಗೆ ಸಂತಿದ ಆತು ನೋಡಿರಿ. ಲಾಭ ಆಗತೈತ್ರಿ ಅಂಗಡಿ ವ್ಯಾಪಾರ ಅಂತೂ ಚಲೋ ಐತ್ರಿ ನಮ್ದಾರ. ಹೀಗೆ ನಡಿಸ್ಕೊಡ್ಲಪ್ಪ ದೇವ್ರೇ ಅಂತೀನಿ ರೀ. ಯಾವುದೂ ತೊಂದ್ರೆ ಬರಬಾರ್ದು. ವ್ಯಾಪಾರ ನಡ್ದೈತ್ರಿ. ನಾವು ಕಷ್ಟಪಟ್ಟು ಕೆಲಸ ಇಲ್ಲಿ ನಾವು ಅಂಗಡ್ಯಾಗ ಮಾಡ್ತೀವಿ, ನಮ್ಮ ಮನೆಯವ್ರು ಅಲ್ಲಿ ಕಷ್ಟಪಟ್ಟು ಅವ್ರು ಗಾಡಿ ಹೊಡಿದ್ರಿ ರಾತ್ರಿ ಇಡೀ ರಾತ್ರಿ ಇಡೀ ಎಲ್ಲ ರೀ ಹೊರಗೆ ಹೊರಗೆ ರೀ ಇರೋದು ಜೀವನ. ಒಂದು ತಿಂಗ್ಳು ಆಯ್ತು ರೀ ಇವತ್ತು 10ನೇ ತಾರೀಕಕ್ಕೆ ಒಂದು ತಿಂಗ್ಳು ಆತು ರೀ ಹೊಂಟ್ರಿ ನೋಡಿರಿ. ಎಲ್ಲ ರೊಕ್ಕ ತೆಗೆದು ಇಟ್ಟೀನಿ ರೀ. ಬುತ್ತಿ ನೋಡಿರಿ ಇದು ಮಧ್ಯಾಹ್ನದಾಗ ಊಟ ತೊಗೊಂಬಂದಿದ್ರೆ ಟೈಮ್ನ ಭಾಳ ಆಗಿಬಿಡ್ತು. ಸ್ವಲ್ಪ ತಿಂದಿರಿ ಊಟ ಹಂಗೆ ಉಳ್ದು ಬಿಟ್ಟೈತೆ ರೀ. ಇಲ್ಲೇ ಇಟ್ನಿ ಅಂದ್ರೆ ಇದು ಆಕೈತೈತೆ. ಮನೆಗೆ ತೊಗೊಂಡು ಆ ಕವರ್ನಾಗ ಇಟ್ಕೊಂಡು ಮೆಂತ್ಯ ಸೂಡ ಅದನ್ನು ಇಟ್ಕೊಂಡು ಹೊಂಟೀನಿ ರೀ. ನಮ್ಮ ಮನ್ಯಾನವ್ರು ಎಷ್ಟು ಕಷ್ಟಪಡ್ತಾರೆ ಅಲ್ಲಿ. ಈಗ ನೋಡಿದ್ರಲ್ಲ ಡೈವರ್ಗಳ್ಗೆ ರೀ 15,000 ರೂಪಾಯಿ ಪೇಮೆಂಟ್ ರೀ. ದಿನ 500 ರೂಪಾಯಿ ಅಂದ್ರೆ ಎಷ್ಟು ಆಗ್ತೈತೆ ರೀ ಲೆಕ್ಕ ಹಾಕ್ರಿ ನೀವು. ಒಂದು ತಿಂಗ್ಳಿಗೆ ಅಷ್ಟು ಅಂದ್ರೆ ರೀ, ಬರೀ ಒಂದು 2-3 ತಿಂಗ್ಳು ಇರ್ತೈತೆ ರೀ ಫ್ಯಾಕ್ಟ್ರಿ ಸೀಸನ್ ಅಂದರು ಅವ್ರು ಒಂದು ವರ್ಷ ದುಡ್ದಾಟ ಅದ್ರೊಳಗೆ ತಕೊಂಡ್ ಬಿಡ್ತಾರೆ ರೀ. 4-5 ತಿಂಗ್ಳು ಆದ್ರೆ ನಾವು ವರ್ಷ ಅಂದ್ರೆ ಹೋದ ವರ್ಷ 5.5 ತಿಂಗ್ಳು ಆಗೈತೆ ರೀ. ಈ ವರ್ಷ ಕಬ್ಬ ಇಲ್ಲ ಅಂದರೂ ಒಂದು 4 ತಿಂಗಳಾದರೂ ಹೋಗ್ಬೋದು ರೀ. ಕಂಟಿನ್ಯೂ 4 ತಿಂಗ್ಳು ಹೋಗ್ಬೋದು ರೀ. 4 ತಿಂಗ್ಳಕ್ಕೆ ನೋಡಿರಿ 60,000 ರೂಪಾಯಿ ಅಂದ್ರೆ ಮತ್ತು ದಿನ 500 ರೂಪಾಯಿ. ಇನ್ನು ದಿನಕ್ಕೆ ದಿನ ಹೆಚ್ಚಾಗ್ತೈತೆ ರೀ, ಕಮ್ಮಿ ಆಗಂಗಿಲ್ಲ ರೀ. ಇನ್ನು ಲಗಾಣಿ ರೀ ಈಗ 500 ರೂಪಾಯಿ ಅಂತಂದ್ರೆ ಮತ್ತೆ ಒಂದು ಪಡಕ್ಕೆ ಹೋದ್ರಂದ್ರೆ ಮತ್ತೆ ಒಂದು 100 ರೂಪಾಯಿ ರೀ. ಇನ್ನೊಂದು ಪಡಕ್ಕೆ ಹೋದ್ರಂದ್ರೆ 100 ರೂಪಾಯಿ, ಲಾಸ್ಟ್ 1,000 ರೂಪಾಯಿ ತನಕ ಬರ್ತೈತೆ ರೀ. 1,000ಕ್ಕೆ ಬಂದಂತ್ರು ನಿಂತಿದ್ದು ಗೊತ್ತೈತೆ ರೀ. 1,000 ತನಕ ಇಸ್ಕೊಂಡಾರೆ ರೀ ನಮ್ಮ ಮನೆಯವ್ರು ಕೊಟ್ಟಾರೆ. ಇನ್ನು ಇವರು ಬಾಯಿ ಸತ್ತವ್ರು ಇದಾರೆ ರೀ, ಬೇಡಂಗಿಲ್ಲ ರೀ. ನಮ್ಮ ಮನೆಯವ್ರು ಸಂಬಾಯ್ತದಾರೆ. ಯಾರು ಇಷ್ಟ ಎಷ್ಟು ಕೊಡ್ತಾರೆ ಅಟೇ ತೊಗೊಂಡು ಹೋಗ್ಬಿಡ್ತಾರೆ ರೀ. ಜಾಸ್ತಿ ಕೇಳಂಗೇ ಇಲ್ಲ ರೀ ಓರ್ ಮಾಡಿ ಅವ್ರಿಗೆ. ಒಬ್ರು ಯಾರಾದರೂ ಓರ್ ಮಾಡಿ ಕೇಳ್ದಂದ್ರೆ ಅದಷ್ಟು ಎಷ್ಟು ಇರ್ತೈತೆ ಅಷ್ಟಕ್ಕಿಂತ ಹೆಚ್ಚು ಇಸ್ಕೊತಾರೆ. ಇನ್ನು ಬಾಕ್ಲ ಹಿಕ್ಬೇಕು ರೀ, ಹಿಕ್ಕಿ ಬರಾಕತ್ತೀನಿ ರೀ. ಇವತ್ತಿನ ವಿಡಿಯೋ ಹೆಂಗೆ ಬರ್ತೈತೆ ಗೊತ್ತಿಲ್ಲ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರೆಲ್ಲ ಹೊಸ್ದಾಗಿ ಚಾನಲ್ ನೋಡಾಕತ್ತೀರಿ ಸಬ್ಸ್ಕ್ರೈಬ್ ಮಾಡ್ಕೊರಿ. ಬಿಸ್ನೆಸ್ ಬಗ್ಗೆನೇ ಹೇಳಿ ನೋಡಿರಿ, ಲಾಭನೂ ಐತ್ರಿ, ಬಿಸ್ನೆಸ್ ಮಾಡ್ಬೋದು ರೀ. ಯಾರು ಬೇಕಾದವ್ರು ಮಾಡ್ಬೋದು ರೀ. ಗಂಡು ಮಕ್ಳು ಮಾಡಬೇಕು ಅಂತ ಏನಿಲ್ಲ ರೀ, ಹೆಣ್ಮಕ್ಳು ಕೂಡ ಮಾಡ್ಬೋದು ರೀ.
ಈಗ ಎಷ್ಟೋ ವಯಸ್ಸಾದವ್ರಿ ಡಬ್ಬಿ ಒಳಗೆ ಇಟ್ಕೊಂಡು ರೋಡ್ ಸೈಡ್ ಕೂತಿರ್ತಾರೆ ಪಾಪ ಅವ್ರಿಗೆ. ಇದ್ರೊಳಗೆ ನಡಿತೈತೆ ಜೀವನ ಆತ. ಮತ್ತು ಇವು ಮೂರು ಪ್ಯಾಂಟ್ ತೊಗೊಂಬಂದು ಕೊಟ್ಟಾರಿ ಸಂಜೆ. ಇವನು ಮೂರು ಪ್ಯಾಂಟಿಂದ ರೊಕ್ಕ ಕೊಟ್ಟೆ ಹೋಗಿಬಿಟ್ಟಾರೆ ಅವರು. ಕೈಯಾಗ ದುಡ್ಡು ಕೊಟ್ಟು ಹೊಲಿಸ್ಕೊಂಡು ಹೋಗ್ತಾರೆ. ಗಂಡು ಮಕ್ಳು ಅರ್ಬಿ ಹೊಲಿಬಾರ್ದು ರೀ, ಒಬ್ಬೊಬ್ರು ಹೆಣ್ಮಕ್ಳು ಇರ್ತಾರೆ. ನಾನು ಹೇಳಕ್ಕೆ ಇಷ್ಟಪಡ್ತೀನಿ, ರೋಡ್ ಸೈಡ್ ಒಬ್ಬೊಬ್ರು ರೋಡ್ ಮ್ಯಾಗ ಅಂಗಡಿ ಹಾಕ್ಕೊಂಡು ಬಟ್ಟೆ ಹೊಲಿತಿರ್ತಾರೆ, ಹಾಗೆ ಯಾವುದೆಲ್ಲ ಕೆಲಸ ಮಾಡ್ತಿರ್ತಾರೆ. ಅವ್ರು ಎಷ್ಟು ಧೈರ್ಯಲೇ ಮಾಡ್ತಿರ್ತಾರೆ, ನಾವು ಹಂಗೆ ಧೈರ್ಯ ಇಟ್ಕೊಂಡು ಮಾಡಿರಿ. ಯಾವುದು ಕೆಲಸ ಬರೋಂಗಿಲ್ಲ ಅನ್ಬಾರ್ದು ನೋಡಿರಿ. ಹೆಣ್ಮಕ್ಳು ಎಲ್ಲದರಲ್ಲೂ ಹೆಣ್ಮಕ್ಳು ಮುಂದಿದ್ದಾರೆ, ಯಾವುದಕ್ಕೂ ಹೆದ್ರಕ್ಕೆ ಹೋಗ್ಬಾರ್ದು. ಹೆದರಿದ್ರೆ ಹೆದರ್ಸ್ತಾರೆ. ನಾವು ಒಂದು ಸ್ವಲ್ಪ ಇದು ಆದೀವಿ ಅಂದ್ರೆ, ಸ್ಟ್ರಾಂಗ್ ಆದೀವಿ ಅಂದ್ರೆ ಯಾರೂ ಹೆದರ್ಸಕ್ಕೆ ಬರಂಗಿಲ್ಲ ರೀ. ಟೈಮ್ ಈಗ 10 ಗಂಟೆ ಆಗೈತೆ ರೀ. ನನಗೇನು ಭಯ ಇಲ್ಲ ರೀ. ನಾನು ನನ್ನ ನನ್ನ ಕೆಲಸ ನಾ ಮಾಡ್ಕೊಂಡು ನಾನು ಹೋಗ್ತೀನಿ ರೀ. ಯಾಕೆ ಭಯ ಪಡ್ಬೇಕು ನೋಡಿರಿ. ವಿಡಿಯೋ ಹ್ಯಾಂಗೆ ಅನ್ಸಿತ್ತಂದ್ರೆ ಕಮೆಂಟ್ ಮಾಡಿ ಹೇಳ್ರಿ. ಮತ್ತು ಧೈರ್ಯ ಮಾಡಿ ಮುನ್ನುಗ್ಗಿದ್ರೆ ಯಾವುದೇ ತೊಂದ್ರೆನೂ ಬರಂಗಿಲ್ಲ ರೀ. ಧೈರ್ಯ ಇಲ್ದವರು ಏನು ಮಾಡಿದ್ರು ಮೀರಿ ಅದು ಕೆಟ್ಟಾಗೆ ಕಾಣ್ತಿರ್ತೈತೆ ರೀ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತು ನಾಳೆ ನೋಡಿದಾಗ ಸಿಗೋಣ. ಇನ್ನು ನನ್ನ ಇಷ್ಟೊತ್ತನ ನೋಡಿದಂಥ ನನ್ನ ಯೂಟ್ಯೂಬ್ ಫ್ಯಾಮಿಲಿಗೆಲ್ಲರಿಗೂ ಧನ್ಯವಾದಗಳು. ಮತ್ತು ನಾಳೆ ನೋಡಿದಾಗ ಸಿಗೋಣ. ಬಾಯ್ ನೋಡಿರಿ, ಹಾಗೆ ಗುಡ್ ನೈಟ್ ನೋಡಿರಿ. ಮನೆಗೆ ಹೊಂಟಿ ನೋಡ್ರಿ ಈಗ. ಧೈರ್ಯ ಮಾಡ್ಬೇಕ್ರಿ ಹೆಣ್ಮಕ್ಳು, ಧೈರ್ಯ ಮಾಡಿದ್ರೇನ ಮುನ್ನುಗ್ಗಕ್ಕೆ ಸಾಧ್ಯ ಐತೆ ನೋಡಿರಿ.